ದೋಣಿಹಳ್ಳಿ ಗ್ರಾಮದ ಜನಗಳೇ ಹಾಗೂ ಈ ಒಂದು ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯರೇ, ನಾನು ಜಾಸ್ತಿ ಮಾತಾಡಲ್ಲ, ಮಾತಾಡೋಕ್ಕೂ ಬರಲ್ಲ. ಆದರೆ ನನ್ನ ಉದ್ದೇಶ ಮಾತ್ರ ನಿಷ್ಠೂರ ಆದ್ರೂ ಪರವಾಗಿಲ್ಲ, ನಾನು ಹೇಳದೆ ಹೇಳಲೇ ಸಿದ್ಧ. ಸರ್ಕಾರಿ ಶಾಲೆ ಉಳಿಯಲಿ, ಮಕ್ಕಳ ಭವಿಷ್ಯ ಬೆಳಗಲಿ. ಸರ್ಕಾರಿ ಶಾಲೆನೇ ಉಳಿದ್ರೆ ಮಕ್ಕಳ ಭವಿಷ್ಯ ಹೆಂಗ್ ಬೆಳಗ್ತದೆ ಅಂತ ನೀವು ಕೇಳಬಹುದು. ನಾನು ಹೇಳಕ್ ಇಷ್ಟಪಡೋದು ಇಷ್ಟೇ. ಈ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಹಿಂದೆ ಸರ್ಕಾರಿ ಶಾಲೆನೇ ಇದ್ದಿದ್ದು, ಯಾವ ಶಾಲೆನೂ ಬೇರೆ ಇರ್ಲಿಲ್ಲ. ಈಗ ನೀವು ತಂದೆನೂ ಆಗಿದ್ದೀರಿ, ತಾಯಿನೂ ಆಗಿದ್ದೀರಿ. ನೀವೆಲ್ಲ ಎಲ್ಲಿ ಓದಿದ್ರಿ? ಸರ್ಕಾರಿ ಶಾಲೆಯಲ್ಲಿ ಓದಿದ್ರು ಅಥವಾ ಓಪನ್ ಮೈಂಡ್ಸು ಇನ್ನೊಂದು ಮತ್ತೊಂದು ಯಾವ್ದ್ರಲ್ಲಿ ಓದಿದ್ರಿ? ಹಾಗಾದ್ರೆ ನೀವು ದಡ್ರ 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 ನೀವು ಇಲ್ಲ ತಾನೆ? ನಿಮ್ಮಪ್ಪ ನಿಮ್ಮಮ್ಮ ಆ ರೀತಿ ಯೋಚನೆ ಮಾಡಿ ಒಂದು ಸರ್ಕಾರಿ ಶಾಲೆ ಕಟ್ಟಿ ನಿಮ್ಮನ್ನು ಓದಿಸ್ಬೇಕಂತ ಯೋಚನೆ ಮಾಡಿದ್ರೆ ಎಲ್ಲ ಗೊತ್ತು, ಸಾಧ್ಯ ಆಗ್ತಿತ್ತ? ಅದಕ್ಕೆ ಹೇಳ್ತಾ ಇರೋದು, ಸರ್ಕಾರಿ ಶಾಲೆ ಅನ್ನೋ ಕೀಳ ಮಟ್ಟದ ಭಾವನೆಯನ್ನ ನಿಮ್ಮ ತಲೆಯಿಂದ ಫಸ್ಟ್ ತೆಗೆದಾಕಿ. ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಮೆರಿಟ್ ಅಲ್ಲಿ ಪಾಸ್ ಆಗಿ ಬಂದಿರತಕ್ಕಂಥ ಶಿಕ್ಷಕರು, ಪ್ರೈವೇಟ್ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಯಾವುದೋ ಒಂದು ಇನ್ಫ್ಲೂಯೆನ್ಸ್ ಮೇಲೆ ಅಥವಾ ಅವರ ಮಾವನ್ ಶಾಲೆ ಇಲ್ಲ ಅವ್ರ ಚಿಕ್ಕಪ್ಪನ ಶಾಲೆ ಈ ತರ ಹೋಗಿ ಫೇಲ್ ಆಗಿ ಅವರಿಗೆ ಗೌರ್ಮೆಂಟ್ ಜಾಬ್ ಸಿಗದನೆ ಮನೇಲಿರ್ತಕ್ಕಂಥ ಶಿಕ್ಷಕರು ಅಲ್ಲಿ ಪಾಠ ಮಾಡೋದು. ಯಾರ ಪಾಠ ಉತ್ತಮ? ಯಾರ ಪಾಠ ಉತ್ತಮ? ಇವತ್ತು ಮೆರಿಟ್ ತಗೊಂಡು ಗೌರ್ಮೆಂಟ್ ಶಿಕ್ಷಕನಾಗಿ ಸೆಲೆಕ್ಟ್ ಆಗಿರ್ತಕ್ಕಂಥ ಶಿಕ್ಷಕನ ಪಾಠ ಉತ್ತಮನೋ, ಫೇಲ್ ಆಗಿ ಮನೆಗಿದ್ದು ಯಾರ್ದೋ ಇನ್ಫ್ಲೂಯೆನ್ಸ್ ಮೇಲೆ ಒಂದು ಶಾಲೆಯಲ್ಲಿ ಹೋಗಿ ಒಂದು ಸಂಬಳಕ್ಕೆ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಉತ್ತಮನು? ನೀವು ದಯವಿಟ್ಟು ಗಮನ ಗಮನ ನಾನು ಬೇರೆ ವಿಚಾರ ಯಾವುದು ಮಾತಾಡಲ್ಲ. ಕೇವಲ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು, ಮಕ್ಕಳನ್ನ ನಾವು ಬುದ್ಧಿವಂತರನ್ನಾಗಿ ಮಾಡಬೇಕು. ಇವತ್ತು ನಾವು ಆ ಎಲ್ಲರೂ ಈ ದೋಣಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಜನಗಳು ಕೂಡ ಎಲ್ಲರೂ ಏನು ಬಹಳ ಐಶ್ವರ್ಯವಂತರು, ಆಸ್ತಿವಂತರು, ಬಹಳ ಶ್ರೀಮಂತರೇನಲ್ಲ, ಇದ್ದಾರೆ ಶ್ರೀಮಂತರು ಇದ್ದಾರೆ, ನಾವು ಬೇಡ ಅನ್ನಲ್ಲ, ಅವರು ಕೂಡ ಅವ್ರ ಇಚ್ಛೆ. ಆದ್ರೆ ನಾವು ಮಧ್ಯಮ ವರ್ಗದ ಜನ ಮತ್ತೆ ಕೂಲಿ ಕಾರ್ಮಿಕ ವರ್ಗದಂತ ಬಂದಿರತಕ್ಕಂಥ ಜನ.
ನಾವು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬ ಒಂದು ಇಪ್ಪತ್ತೈದು ಲಕ್ಷ ಆದಾಯ ಇರ್ತಕ್ಕಂಥ ವ್ಯಕ್ತಿ ಅವ್ರ ಮಗುನ ಎರಡು ಲಕ್ಷ ಡೊನೇಷನ್ ಕಟ್ಟು ಕಟ್ಟಿ ಒಂದು ಕಾನ್ವೆಂಟ್ ಶಾಲೆಗೆ ಕಳಿಸ್ತಾರೆ. ಅವರಂತೆನೆ ನಾನು ಎಳಿಬೇಕು, ನನ್ನ ಮಗ ಈ ನನ್ನ ಮಗನಿಗೆ ಆ ಮಗು ಕೀಳಾಗಿ ನೋಡಬಾರ್ದು ನನ್ನ ಮಗನ್ನ ಅಂತೇಳಿ ನಾನು ಸಾಲ ಸೋಲ ನಾನು ಹೆಂಡ್ತಿದು ಮಾಂಗಲ್ಯನೋ ಇನ್ನೊಂದು ಅಡ ಇಟ್ಟು ಒಂದು ವರ್ಷ ಸೇರಿಸ್ತೀನಿ. ಎರಡನೇ ವರ್ಷ ಪಕ್ಕದ ಮನೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ಇರುತ್ತೆ ಆದಾಯ, ನಾಲ್ಕು ಲಕ್ಷ ಕೊಟ್ಟು ಸೇರಿಸ್ತಾನೆ. ನಾನೇ ನೇಣ ಕಳ್ಳ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಶಿಕ್ಷಣ ಅನ್ನೋದು ನಾವೆಷ್ಟು ಫೀಸ್ ಕೊಡ್ತೀವಿ ಅನ್ನೋದ್ರ ಮೇಲೆ ಇರಲ್ಲ, ನಾವೆಷ್ಟು ಫೀಸ್ ಕಟ್ತೀವಿ ಅನ್ನೋದ್ರ ಮೇಲೆ ನಮ್ಮ ಪ್ರೆಸ್ಟೀಜ್ ಇರಲ್ಲ, ನಮ್ಮ ಘನತೆ ಇರಲ್ಲ. ದಯವಿಟ್ಟು ಇರಲ್ಲ. ದಯವಿಟ್ಟು ಸರ್ಕಾರಿ ಶಾಲೆಯಲ್ಲಿ ಎಲ್ಲಾ ಫೆಸಿಲಿಟೀಸ್ ಕೂಡ, ಎಲ್ಲಾ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡಿದೆ, ಅದನ್ನ ನಾವು ಉಪಯೋಗಿಸ್ಕೋಬೇಕು. ಇವತ್ತು ಎರಡು ಸಾವಿರ ರೂಪಾಯಿ ನಿಮಗೆ ಬರುತ್ತಲ್ಲ, ಎಂತದಾದ್ರು ಯೋಜನೆ ಅಲ್ಲ ಇರ್ಲಿ, ಗೃಹಲಕ್ಷ್ಮಿ ಯೋಜನೆ, ಅದು ಕೂಡ ಸರ್ಕಾರದಿಂದ ಬರ್ತಕ್ಕಂಥದ್ದು ತಾನೆ. ಅದೇ ರೀತಿ ಇವತ್ತು ಸರ್ಕಾರಿ ಶಾಲೆಗೆ ಸರ್ಕಾರ ಎಲ್ಲ ವ್ಯವಸ್ಥೆಯನ್ನು ಕೊಟ್ಟಿತ್ತಲ್ಲ, ಅದನ್ನು ಬಳಸ್ಕೋಬೋದಲ್ಲ ನಾವು, ಬಳಸ್ಕೋಬೋದಲ್ವಾ? ಯಾಕೆ ಬಳಸ್ಕೋಬಾರ್ದು? ನಮ್ಮೂರ ಶಾಲೆಯಲ್ಲಿ ನಾವು ಬಸ್ ಹಚ್ ಕಳ್ಸಂಗಿಲ್ಲ, ಮಕ್ಕಳನ್ನ ತಗೊಂಬಂದು ಬಸ್ ಹತ್ಸಂಗಿಲ್ಲ, ಅವ್ರನ್ನ ಮತ್ತೆ ಕರ್ಕೊಂಡೋಗಿ ಮನೆಗೆ ಹೋಗಂಗಿಲ್ಲ. ಇಲ್ಲಿ ನಲ್ಕಂತ ನಲ್ ಪಕ್ಕ ಪಕ್ಕದ ಮಕ್ಕಳ ಜೊತೆ ನಲ್ಕಂತ ನಲ್ಕಂತ ಪಾಠನ ಕಲಿತವೆ, ಒಂದು ಸ್ವಚ್ಛಂದವಾಗಿ ಬದುಕ್ತವೆ, ಸ್ವತಂತ್ರವಾಗಿ ಬದುಕ್ತವೆ. ಆ ಸ್ವತಂತ್ರವಾಗಿ ಆ ಮಕ್ಕಳನ್ನ ಬದುಕಕ್ ಬಿಡೋಣ. ಜಾಸ್ತಿ ಮಾತಾಡಲ್ಲ. ದಯವಿಟ್ಟು ನಮ್ಮ ಶಾಲೆನ ಉಳ್ಸೋಣ, ನಮ್ಮ ಶಾಲೆನ ಅಭಿವೃದ್ಧಿ ಪಡಿಸೋಣ, ನಮ್ಮ ಊರಿನ ಗ್ರಾಮದ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋಣ. ಮುಂದೆ ಅವರು ಎಲ್ಲ ಥರದ ಒಂದು ಪ್ರಬುದ್ಧಮಾನಕ್ಕೆ ಬಂದಾಗ ಅವರು I A S ಅಧಿಕಾರಿನೋ, I P S ಅಧಿಕಾರಿನೋ, ಅಥವಾ ಡಾಕ್ಟ್ರು, ಇಂಜಿನಿಯರೋ, ಇಲ್ಲ ಒಬ್ಬ ಒಳ್ಳೆ ಗುಣಮಟ್ಟದ ರೈತನೋ ಆಗಲಿ ಅಂತ ನಾನು ಎಲ್ಲರನ್ನೂ ಆ ಒಂದು ಆಸೆನ ಇಟ್ಕೊಂಡಿದ್ದೀನಿ. ಆ ಆಸೆಗೆ ನೀವೆಲ್ಲ ಒಂದು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಿಮ್ಮನ್ನೆಲ್ಲರೂ ಉದ್ದೇಶಿಸಿ ಇಷ್ಟೊತ್ತು ಮಾತಾಡಿದ್ದಕ್ಕೆ, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಧನ್ಯವಾದ ಧನ್ಯವಾದನ ಅರ್ಪಿಸ್ತಿದ್ದೇನೆ. ನಮಸ್ಕಾರ.
ಇನ್ನೇನು ಮಕ್ಕಳ ಕಲರವ ಪ್ರಾರಂಭ ಆಗ್ತದೆ. ಪ್ರತಿಯೊಬ್ಬರಿಗೂ ಸಹ ಊಟದ ವ್ಯವಸ್ಥೆ ಇರುತ್ತೆ. ತಿಂಡಿ ವ್ಯವಸ್ಥೆ ಅಲ್ಲ, ಊಟದ ವ್ಯವಸ್ಥೆ. ಯಾರು ಮನೆ ಕಡೆ ಗಮನ ಕೊಡಬೇಡಿ, ಮಕ್ಕಳ ಕಡೆ ಗಮನ ಕೊಡೋಣ, ಮಕ್ಕಳ ಕಲರವನ್ನ ಮಾಡೋಣ. ನಮ್ಮ ಶಾಲೆ ಮುಚ್ಚಿ ಹೋಗುವಂತಹ ಸ್ಥಿತಿಯಲ್ಲಿದ್ದಂತಹ ಶಾಲೆಯನ್ನ ಅತ್ಯದ್ಭುತವಾಗಿ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಕ್ಕಂಥ ಶ್ರೀಯುತ ಅಧ್ಯಕ್ಷರು, ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರು, ಹಳೆಯ ವಿದ್ಯಾರ್ಥಿ ಸಂಘದ ಸದಸ್ಯರು.